ಸೈನ್ಯವನ್ನು ಧ್ವಂಸಗೊಳಿಸಿದ್ದಲ್ಲದೆ ಈಗ ನಮ್ಮಿಬ್ಬರ ಸಂಹಾರಕ್ಕೆ ಬರುತ್ತಿದ್ದಾನಂತೆ ಪಾರ್ವತಿ ಸಮೇತನಾಗಿ.
ಬರಲಿ ಅಣ್ಣ ಮಲ್ಲಾಸುರ, ಅವರ ಬಡಿವಾರವಾದರೂ ಎಷ್ಟಿದೆ ಎಂಬುದನ್ನ ನೋಡಿಯೇ ಬಿಡೋಣ. ಅಡವಿಯಲ್ಲಿ ಗೆಡ್ಡೆ ಗೆಣಸು ತಿಂದು ಬದುಕುತ್ತಿರುವ ಆ ಬಡ ಬ್ರಾಹ್ಮಣ ಮುನಿಗಳ ರಕ್ಷಣೆಗೆ ಹರಿಹರರಷ್ಟೇ ಅಲ್ಲ, ನಮಗೆ ವರದಿತ್ತ ಬ್ರಹ್ಮನೇ ಬಂದರೂ ನಮ್ಮ ಅಸ್ತಿತ್ವವನ್ನು ಅಲ್ಲಾಡಿಸಲು ಸಾಧ್ಯವಿಲ್ಲ.
ನಿಜ ಮಣಿಗಾಸುರ, ನಾವು ದೈತ್ಯರು, ಮಹಾಪರಾಕ್ರಮಿಗಳು. ನಮಗೆದುರಾಗಿ ಬರುವವರು ಹರನಿರಲಿ ನರನಿರಲಿ, ಅವರಿಗೆ ಮರಣಯೋಗ ಕೂಡಿ ಬಂದಂತೆಯೇ ಸರಿ. ಬರಲಿ ನಮ್ಮೆದುರು ನರನ ರೂಪದ ಆ ಹರನು, ಕ್ಷಣ ಮಾತ್ರದಲ್ಲಿ ಅವನ ಪ್ರಾಣ ಹರಣಗೈದು ನಮ್ಮ ಕೋಟೆಯ ಬಾಗಿಲಿಗೆ ತೋರಣ ಕಟ್ಟಿ ಬಿಡೋಣ. ಏನಂತೀಯ?
ಅಣ್ಣ ಮಲ್ಲಾಸುರ, ಅದು ನೋಡಲ್ಲಿ, ಗುಡುಗು ಸಿಡಿಲುಗಳ ಅಬ್ಬರ ತೋರಿಸುತ್ತಾ ಪಾರ್ವತಿಯೊಂದಿಗೆ ಕುದುರೆಯನ್ನೇರಿ ನಮ್ಮ ತಲೆ ಬರುತ್ತಿದ್ದಾನೆ ನರನ ರೂಪದ ಹರ. ಬಾರೋ ಬಾ, ಕಾದಿದೆ ನಿನಗೆ ಮಾರಣ ಹಬ್ಬ.
ಆಹಾ, ಬಂದೆಯ ಶಂಕರ, ಪಾರ್ವತಿ ಸಮೇತನಾಗಿ ಈ ಮಲ್ಲ ಮಣಿಕ ಅಸುರ ಸಹೋದರರ ಅಟ್ಟಹಾಸವನ್ನು ಮಟ್ಟ ಹಾಕಲು. ಬಾ ಬಾ, ತೋರಿಸುವೆ ನಿನಗಿಂದು ಈ ದೈತ್ಯ ಮಲ್ಲಾಸುರನ ತೋಳ್ಬಲವನ್ನು.
ಏ ಮದೋನ್ಮತ್ತ ಮಲ್ಲಾಸುರನೇ, ಈಗ ನನ್ನ ಸ್ವಾಮಿ ಶಂಕರನಲ್ಲ, ನಿಮ್ಮನ್ನು ಸಂಹಾರಗೈಯಲು ನರನಾಗಿ ಬಂದಿರುವ ಮಾರ್ತಾಂಡ ಭೈರವ. ನಾನೀಗ ಪಾರ್ವತಿಯಲ್ಲ, ಮಾರ್ತಾಂಡ ಭೈರವನ ಬೆಂಗಾವಲಾಗಿ ಬಂದಿರುವ ಗಂಗೆ ಮಾಳಮ್ಮ.
ಏಯ್! ನೀನು ಮಾಳಮ್ಮನಾದರೇನು, ಯಾರಾದರೇನು, ಈ ಮಲ್ಲ ಮಣಿಗ ಅಸುರರನ್ನು ಮಣಿಸಲು ನಿನ್ನಿಂದ ಸಾಧ್ಯವಾಗದು, ನೆನಪಿರಲಿ.
ಹಾಗಾದರೆ ನಿಮಗೆ ನೆನಪಿದೆಯೇ ಬ್ರಹ್ಮನಿತ್ತ ವರವೇನೆಂದು?
ಚೆನ್ನಾಗಿ ನೆನಪಿದೆ.
ನೆನಪಿದ್ದು ಹರನು ನರನ ರೂಪದಲ್ಲಿ ನಿಮಗೆದುರಾಗಿ ಬಂದರೂ ಸಾವಿನ ಭಯ ಕಾಡುತ್ತಿಲ್ಲವೇ ನಿಮಗೆ?
ಸಾವಿನ ಭಯ ಹಾಗೆಂದರೇನು ತಮ್ಮ ಮಣಿಗಾಸುರ?
ನನಗೂ ಗೊತ್ತಿಲ್ಲವಣ್ಣ ಮಲ್ಲಾಸುರ.
ಸರಿಯಾಗಿ ಹೇಳಿದೆ. ತಾನು ಮಾತಾಡದೆ ಹೆಣ್ಣಾದ ನಿನಗೆ ಮಾತಾಡಲು ಬಿಟ್ಟಿದ್ದಾನಲ್ಲ ಈ ಮಾರ್ತಾಂಡ ಭೈರವ. ಏಕೆ ಈ ಅಸುರ ಸಹೋದರರನ್ನು ಕಂಡು ಭಯಭೀತನಾಗಿರುವನೇ?
ಅಯ್ಯೋ ಮೂರ್ಖ ಶಿಖಾಮಣಿಗಳೇ, ಮಾರ್ತಾಂಡ ಭೈರವ ದಯಾಪರನಾಗಿರುವುದರಿಂದ ಮೌನಿಯಾಗಿದ್ದಾನೆ. ಅತಿರೇಕದ ವರ್ತನೆ ತೋರಿದರೆ ಕ್ಷಣ ಮಾತ್ರದಲ್ಲಿ ಸಿಡಿಲಾಗಿ ಬಡಿದು ನಿಂತಲ್ಲೇ ನಿಮ್ಮನ್ನು.
ಭಸ್ಮ ಮಾಡಿಬಿಡುತ್ತಾನೆ.
ಹಾಗಾದರೆ ತೋರಿಸಲು ಹೇಳು ಅವನ ಪ್ರತಾಪವನ್ನು. ಹೆಣ್ಣನ್ನು ಬೆನ್ನಿಗೆ ಕಟ್ಟಿಕೊಂಡು ಕಾದಾಡಲು ಬಂದಿರುವ ಈ ಹೇಡಿಯಿಂದ ನಮ್ಮ ದೇಹದ ಒಂದು ರೋಮವನ್ನು ಅಲ್ಲಾಡಿಸಲು ಸಾಧ್ಯವಿಲ್ಲ.
ತಡ ಮಾಡದೆ ನಮ್ಮಡಿಗಳಿಗೆ ಶರಣಾಗಿ ಜೀವ ಉಳಿಸಿಕೊಂಡು ಕೈಲಾಸ ಸೇರಿಕೊಳ್ಳಿರಿ.
ಎಲ್ಲ ರಕ್ಕಸ ಹುಳುಗಳೇ, ಲೋಕ ಕಲ್ಯಾಣ ನಿರತ ಮುನಿಗಳ ಪುಣ್ಯ ಕಾರ್ಯಗಳಿಗೆ ಕೇಡೆಸಗಬೇಡಿರೆಂದು ಸಮಾಧಾನದಿಂದ ತಿಳಿ ಹೇಳಲು ಬಂದರೆ ಈ ಮಾರ್ತಾಂಡ ಭೈರವನ ಸಹನೆ ಮೀರಿಸುವ ಸೊಕ್ಕಿನ ಮಾತುಗಳನ್ನಾಡುತ್ತಿರುವಿರಾ? ಮುಗಿಯಿತು ನಿಮ್ಮ ಆಯುಷ್ಯ ದೇವಿ.
ಅರ್ಥವಾಯಿತು ಭೈರವ. ಎಲವೋ ಮಣಿಕಾಸುರ, ಸಿದ್ಧನಾಗು ಸಾವಿನ ಮನೆ ಸೇರಲು. ಸ್ವಾಮಿ ಮಾರ್ತಾಂಡ ಭೈರವ, ಹೊತ್ತು ಕಳೆಯದೆ ಕತ್ತರಿಸು ಮಲ್ಲಾಸುರನ ಕತ್ತನ್ನು.
ಮಲ್ಲಾಸುರ, ಇಂದಿಗೆ ಅಂತ್ಯವಾಯಿತು ನಿನ್ನ ಅಕೃತ್ಯದ ಅಟ್ಟಹಾಸ.
ಪ್ರಭು ಶಂಕರ, ಶಾಂತನಾಗು ಪರಮಾತ್ಮ, ಶಾಂತನಾಗು.
ಹೌದು ಮಹೇಶ್ವರ, ನಮಗೀಗ ಪೂರ್ವ ಜನ್ಮಾಂತರಗಳ ಅರಿವಾಗಿದೆ. ನಮಗೆ ಮತ್ತಾವ ಜನ್ಮವನ್ನು ನೀಡದೆ ಮುಕ್ತಿಯನ್ನು ದಯಪಾಲಿಸು.
ತಥಾಸ್ತು. ಮಲ್ಲಮಣಿಕಾಸುರರೇ, ನಿಮ್ಮ ಇಷ್ಟಾರ್ಥಗಳೇನು?
ಪರಮಾತ್ಮ, ನೀನು ನಿತ್ಯ ಜಾಗೃತ ಲಿಂಗ ರೂಪಿಯಾಗಿ ಈ ಬೆಟ್ಟದಲ್ಲಿಯೇ ನೆಲೆಸುವ ಕೃಪೆ ಮಾಡಬೇಕು. ಈ ಮಣಿಕಾಸುರನು ಕುದುರೆಯ ರೂಪದಲ್ಲಿ ಸದಾ ನಿನ್ನ ಸಮ್ಮುಖದಲ್ಲಿರಬೇಕು. ಉತ್ಸವ ಸಮಯದಲ್ಲಿ ಭಕ್ತರು ನಿನ್ನ ಮುಂದೆ ಕುದುರೆಯಂತೆ ಕುಣಿಯಬೇಕು.
ಮಲ್ಲಾಸುರ, ನಿನ್ನ ಇಷ್ಟಾರ್ಥವೇನು?
ಪ್ರಭು, ನನ್ನ ಶಿರಸ್ಸು ಬಾಡದ ಕಮಲದಂತೆ ಸದಾ ನಿನ್ನ ಪಾದಗಳ ಮೇಲಿರಲಿ. ನಿನ್ನ ಅವತಾರವನ್ನು ಉಚ್ಚರಿಸುವ ಭಕ್ತರು ಮೊದಲು ಮಲ್ಲಾರಿ ಎಂದು ನನ್ನ ಹೆಸರನ್ನು ಉಚ್ಚರಿಸಬೇಕು.
ತಥಾಸ್ತು. ಈ ರೀತಿ ಈಶ್ವರನು ಮಲ್ಲ ಮಣಿಕಾಸುರರಿಗೆ ವರಬಿತ್ತು ತಾನು ಮೈಲಾರಲಿಂಗನಾಗಿ ನೆಲೆಸಿ ಇಂದಿಗೂ ನಂಬಿ ಬಂದ ಭಕ್ತರನ್ನು ಉದ್ಧರಿಸುತ್ತಿದ್ದಾನೆ ಮೈಲಾರ ಗ್ರಾಮದಲ್ಲಿ.
ಹುಟ್ಟೋ ಸೂರ್ಯ ನೋಡಲ್ಲಿ ಭಂಡಾರ ಬಳ್ಕೊಂಡು ಬಂದರೋ, ಮುಗಿಲ ತುಂಬೆಲ್ಲ.
ಬಂಗಾರ ಬಣ್ಣ ಚೆಲ್ಲಿತೋ. ಮೂಲೋಕದೊರೆ ಮುಕ್ಕಣ್ಣ ನಿನಗೆ ಏಳು ಕೋಟೆ ಕೋಟಿಯನ್ನು ನಮಿಸಿ. ಕುದುರೆಯೇರಿ ಕಟಿಯ ಬೀಸಿ ತ್ರಿಶೂಲ ಹಿಡಿದು ಢಮ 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 ಢಮರುವ ಪಡೆದು ಕೊಳಲೂದಿ ಕುಣಿವ ಮಲ್ಲಯ್ಯ ನಿನ್ನ ಮನೆ ದೇವರ ಮಾಡಿ. ಕೊಡೆಯ ಮಿಂದು ನೈವೇದ್ಯ ತಂದು ಡೋಳಿ ಸೇವೆಗೆ ಮೈಲಾರಕ್ಕೆ
ಕರಿಯ ಕಂಬಳಿ ಹೊತ್ತುಕೊಂಡು ಹೊತ್ತುಕೊಂಡು, ಕಾಲಿಗೆ ಗೆಜ್ಜೆ ಕಟ್ಟಿಕೊಂಡು ಕಟ್ಟಿಕೊಂಡು, ಕರಿಯ ಕಂಬಳಿ ಹೊತ್ತುಕೊಂಡು, ಕಾಲಿಗೆ ಗೆಜ್ಜೆ ಕಟ್ಟಿಕೊಂಡು,
ಕುದುರೆ ಏರಿ ಬರುವ ಒಡೆಯ, ಧರೆಗೆ ದೊಡ್ಡವರು ನೀನಯ್ಯ.
7 ಕೋಟಿ ಶ್ರೀ ಚಾಂಗುಮಲೋ, ನೀ ಮೈಲಾರ ಲಿಂಗಯ್ಯ, ನೀ ಮೈಲಾರ ಲಿಂಗಯ್ಯ.
ಈ ವರ್ಷ ಗೊರವಯ್ಯ ನುಡಿದ ಕಾರ್ಣಿಕ.
ಸತ್ತಲೇ ತುಂಬಿದ ಕೊಡ ತುಳುಕಿತಲೇ ಪರಾಕ್.
ಊರು ಬಂಟ ಆ ಭಂಡಾರದೊಳಗ ಮಲ್ಹಾರಿ ಇರ್ತಾನ.